ಸ್ನೇಹಿತರೆ, ಹಿಂದಿನ ಭಾಗದಲ್ಲಿ ಯಶೋಧರ ಮಹಾರಾಜ ಹಾಗೂ ಅಮೃತಮತಿ ಒಬ್ಬರಿಗೊಬ್ಬರು ನಡೀತಾ ಹೋಗ್ತಾ ಇರುವಂಥ ಸಂದರ್ಭದೊಳಗ ಅವರ ದೇಹ ಸೋಂಕಿ ಅವರು ಆಲಿಂಗಿಸಿಕೊಂಡರು, ಚುಂಬಿಸಿದರು. ಇಂಥ ಸಮಾಗಮದ ಪ್ರೌಢಿಮೆಯಿಂದ ಅವರು ಒಬ್ಬರಿಗೊಬ್ಬರು ಮೈ ಮರೆತರು. ಅವರಿಗೆ ಯಾವುದರ ಅರಿವೂ ಇಲ್ಲವಾಯಿತು. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ, ಕಾಮದೇವ ಅವರನ್ನ ಕುಣಿಸುವ ಯಂತ್ರದಂತೆ ತನ್ನ ಕೈಯೊಳಗ ಆಡಿಸಲಿಕತ್ತಿದ್ದ. ಆ ರೀತಿ ಅವರಿಬ್ರು ಒಬ್ಬರಲ್ಲೊಬ್ಬರು ಬೆರಿಲಿಕತ್ತಿದ್ರು ಅಂತ ಹೇಳಿದ್ದೆ. ಈಗ ಮುಂದಿನ ಪದ್ಯದಲ್ಲಿ ಆ ಪ್ರಣಯಿಗಳಿಬ್ರು ಯಾವ ರೀತಿ ಕಾಲವನ್ನು ಕಳೀಲಿಕತ್ತಾರ ಎನ್ನುವುದನ್ನ ನಾವೀಗ ನೋಡೋಣ. ಹೃದಯ ಪ್ರಿಯರಂತೊರಗಿದ ಪದದೋಳ್ ಗರಟಿಗಿಯ ಜಾವ ದುಕ್ಕಡದಲ್ಲಿ ಮಲ್ಗಿದ ಪತ್ತು ಸುಳ್ಕರುಂ ಆದೊಡ ಪಕ್ಕದೊಳಿರ್ದ ಪಟ್ಟದಾನೆಯ ಬದಗಂ ಬಿನದಕ್ಕೆ ಪಾಡುತ್ತೀರೇ ಅಂತ ಹೇಳ್ತಾಳವ. ಆ ಪ್ರಣಯಿಗಳಿಬ್ರು ಮಲಗಿರುವಂಥ ಸುಸಮಯ. ಆ ಪ್ರಣಯಿಗಳಿಬ್ರು ಮಲಗಿದ್ದಾರೆ. ಜಾವದ ಉಕ್ಕಡಗಳಲ್ಲಿ ಅತ್ತಿತ್ತ ಸುತ್ತುತ್ತಿರುವ ಯಾಮಿಕರು ಕೂಡ, ಯಾಮಿಕರ ಸದ್ದೆಲ್ಲ ಅಡಗಿದೆ. ಹೃದಯ ಪ್ರಿಯರಂತೊರಗಿದ, ನೋಡ್ರಿ, ಪ್ರಿಯತಮನ ಹೃದಯ ಮಂದಿರದಲ್ಲಿ ಅವಳು ಒರಗಿದ್ದಾಳೆ. ಪದದೋಳ್, ಹೃದಯ ಪ್ರಿಯರಂತೊರಗಿದ ಪದದೋಳ್, ಇಲ್ಲಿ ತನ್ನ ಪ್ರಿಯತಮನ ಸಾನ್ನಿಧ್ಯದಲ್ಲಿ ಇರುವಂತ ಸುಸಂದರ್ಭ ಅಂತ ಹೇಳ್ತಾನೆ ಲೇಖಕ. ಹೃದಯ ಪ್ರಿಯರಂತೊರಗಿದ ಪದದೋಳ್ ಗರಟಿಗೆಯ ಜಾವ ದುಕ್ಕಡದಲ್ಲಿ, ಅಂದ್ರೆ ಬೆಳಕಿನ ಹೊತ್ತು, ಬೆಳಗಿನ ಹೊತ್ತಿನಲ್ಲಿ ತನ್ನ ಪ್ರಿಯತಮೆಯ ಪಕ್ಕದಲ್ಲಿ ಅವನ ಹೃದಯಕ್ಕೆ ಒರಗಿ ಮಲಗಿರುವಂತ ಸುಸಂದರ್ಭ.
ಬೆಳಗಿನ ಹೊತ್ತು ಯಾಮಿಕರು ಯಾತ್ರಿಕರು ಕೂಡ ತಮ್ಮ ಸದ್ದನ್ನ ಅಡಗಿಸಿಕೊಂಡು ಸುಮ್ಮನೆ ಇದ್ದಾರೆ. ಸೂಳಿಗೆ ಕರುಂ ಆಗಡು ಪಕ್ಕದೊಳಿರ್ದ ಪಟ್ಟದಾನಿಯ ಬದಗಂ. ಆ ಸಮಯದಲ್ಲಿ ಆ ಅರಮನೆಯ ಪಕ್ಕದಲ್ಲಿದ್ದ ಪಟ್ಟದಾನಿಯ ಮಾವುತ ಎನ್ನುವವ ತನ್ನ ಸರದಿ ಬಂದಂತೆ ತನ್ನ ಆತ್ಮ ಸಂತೋಷಕ್ಕಾಗಿ ಹಾಡಲಿಕ್ಕೆ ಪ್ರಾರಂಭವನ್ನ ಮಾಡಿದ್ದ. ಆ ಮಾಹುತ ತನ್ನ ಸ್ವಸಂತೋಷಕ್ಕಾಗಿ, ಮನಸ್ಸಂತೋಷಕ್ಕಾಗಿ ಹಾಡ್ಲಿಕ್ಕತ್ತಿದ್ದ ನೋಡ್ರಿ. ಅದನ್ನೇ ಈ ಬದಗಂ ಬಿನದಕ್ಕೆ ಪಾಡುತ್ತೀರೇ ಅಂತ ಹೇಳ್ತೇನಪ್ಪ. ಆತ ತನ್ನ ಆತ್ಮ ಸಂತೋಷಕ್ಕಾಗಿ ಬಿನದಕ್ಕೆ ಪಾಡುತ್ತೀರೇ ನುಂದನಿ ನಿದ್ರೆಗೆ. ನೋಡ್ರಿ, ಕವಿ ಹೇಳುವಂತಹದ್ದು, ನುಂದನಿ ನಿದ್ರೆಗೆ ಕೃತಕ ಬೀಜ ಮಾಯ್ತೇನೆ, ಮೃಗಾಲೋಚನೆ ತಿಳಿದಾಲಿಸಿ ಮುಟ್ಟಿದ ಮನಮನೆ ತೊಟ್ಟನೆ ಪಸಾಯದಾನಂಗೊಟ್ಟಳ್ ಅಂತ ಹೇಳ್ತಾನೆ ಇಲ್ಲಿ ಲೇಖಕ. ಅಂದ್ರೆ ಪ್ರಣಯಿಗಳಿಬ್ಬರೂ ಮಲಗಿದ್ದಾರೆ, ಅತ್ಯಂತ ಸಂತೋಷದಲ್ಲಿ ತಮ್ಮನ್ನು ತಾವು ಮೈಮರೆತಿದ್ರು. ಆ ಸುಸಮಯದಲ್ಲಿ ಅರಮನೆಯ ಪಕ್ಕದಲ್ಲಿರುವಂಥ ಪಟ್ಟದಾನಿಯ ಮಾವುತ ತನ್ನ ಆತ್ಮ ಸಂತೋಷಕ್ಕಾಗಿ ಹಾಡ್ಲಿಕತ್ತಿದ್ದ. ಅವನ ಹಾಡಿನ ಇಂಪಾದ ಧ್ವನಿ ಅಮೃತಮತಿಯ ನಿದ್ರೆಗೆ ಕೃತಕ ಬೀಜ ವಾದಂತಾಯಿತು ಅಂತ ಹೇಳ್ತಾನೆ. ಬೆನದಕ್ಕೆ ಪಾಡುತ್ತಿರೇ ನುಂದನಿ ನಿದ್ರೆಗೆ ಕೃತಕ ಬೀಜ ಮಾಯಿತೇನೆ. ನಿದ್ರೆಯನ್ನ ತಿಳಿಗೊಳಿಸಲಿಕ್ಕೆ ಹಾಕಿರುವ ಬೀಜದ ರೂಪದಲ್ಲಿ ಆ ಮಾವುತನ ಆ ಇಂಪಾದ ಧ್ವನಿ ಅಮೃತಮತಿಯ ಕಿವಿಯನ್ನ ಸೋಂಕುತ್ತಾಯಿತು. ಮೃಗ ಲೋಚನೆ, ಮೃಗಲೋಚನೆ ತಿಳಿದಾಲಿಸಿ. ನೋಡ್ರಿ, ಇಲ್ಲಿ ಲೇಖಕ ಹೇಳಲಿಕತ್ತಾನೆ, ಆ ಇಂಪಾದ ಧ್ವನಿಗೆ ಅವಳು ನಿದ್ದೆಯಿಂದ ತಿಳಿದು ಎಳಲಿಕತ್ತಾಳ, ಆ ಹಾಡನ್ನ ಕಿವಿಗೊಟ್ಟು ಕೇಳಲಿಕತ್ತಾಳ, ಅದು ಅವಳ ಮನಸ್ಸನ್ನ ಮುಟ್ಲಿಕತ್ತದ. ತಿಳಿದಾಲಿಸಿ ಮುಟ್ಟಿದ ಮನಮನೆ ತೊಟ್ಟನೆ ಪಸಾಯದಾನಂಗೊಟ್ಟಳ್. ನೋಡ್ರಿ, ಅದು ಅವಳ ಮನಸ್ಸನ್ನ ಮುಟ್ಲಿಕತ್ತದ. ಕೂಡಲೇ ಅವಳ ಮನಸ್ಸು ನೆಚ್ಚಿನ ಉಡುಗೊರೆಯಾಗಿ ಆತನಿಗೆ ಪಸಾಯದಾನಂಗೊಟ್ಟ, ಅಂದ್ರೆ ಅವನಿಗೆ ದಾನವಾಗಿ ಕೊಡು, ತನಗೆ ಗೊತ್ತಿಲ್ಲದೇನೆ ತನ್ನ ಮನಸ್ಸು ತನ್ನ ನಿಯಂತ್ರಣವನ್ನ ಬಿಟ್ಟು ತನ್ನ ಮನಸ್ಸನ್ನ ಆತನಿಗೆ ಕೊಟ್ಬಿಟ್ಲು. ನೋಡ್ರಿ, ಬರೀ ಎದಕ್ಕೆ ಮನಸ್ಸೊತ್ತು? ಹಾಡಿಗೆ, ಇಂಪಾದ ದನಿಗೆ ಮನಸ್ಸೊತ್ತು. ಅವನ ಇಂಪಾದ ಆ ಗಾಯನವನ್ನ ಕೇಳಿ ತನ್ನ ಮನಸ್ಸನ್ನ ನೆಚ್ಚಿನ ಉಡುಗೊರೆಯಾಗಿ ಆತನನ್ನ ನೋಡದ ಆತನಿಗೆ ಕೊಟ್ಟೇ ಬಿಡ್ಲಿಕ್ಕತ್ತಾಳ ಇಲ್ಲಿ ಅಮೃತಮತಿ. ನೋಡ್ರಿ, ಈ ಸಂಗೀತ ಅವಳನ್ನ ಯಾವ ರೀತಿ ಮನಸೂರೆಗೊಳ್ಳುವಂತೆ ಮಾಡ್ಲಿಕ್ಕತ್ತದ. ಕೃತಕ ಬೀಜವಾಯ್ತೇನೆ ಮೃಗಾಲೋಚನೆ ತಿಳಿದಾಲಿಸಿ ಮುಟ್ಟಿದ ಮನಮನೆ ತೊಟ್ಟನೆ ಪಸಾಯದಾನಂಗೊಟ್ಟಳ್. ಈ ರೀತಿ ಅವಳು ತನ್ನನ್ನು ತಾನೇ ತನ್ನ ಮನಸ್ಸನ್ನ ಆ ಮಾಹುತನಿಗೆ ಕೊಡ್ಲಿಕ್ಕತ್ತಾಳ. ಕವಿ ಹೇಳಿಕತ್ತಾನೆ ಈ ಪದ್ಯದಲ್ಲಿ, ಆತನ ಅತಿ ಮಧುರವಾದ ಹಾಡು ಅವರ ಹೃದಯದ ಕಡಲವನ್ನ ಯಾವ ರೀತಿ ಮಾಡಿದೆ. ಅಂತೆಸೆಯೆ ಅಂತೆಸೆಯೆ ಪಾಡುತ್ತಿರೆ ತದ್ ಅಂತೀಪನ ಅತಿ ನೂತನ ಗೀತ ಪಾತನ ವಿಕಲ ಸ್ವಾಂತೆಗೆ ನೋಡುವ ಕೂಡುವ ಚಿಂತೆ ಕಡಲ್ವರಿದುದು ಅಂದು ಬೆಳಗಪ್ಪೆನಗಂ. ನೋಡ್ರಿ, ಅವನಿಗೆ ಯಾವ ರೀತಿ ಆಗ್ಲಿಕ್ಕತ್ತದ, ಅವಳಿಗೆ ಯಾವ ರೀತಿ ಆಗ್ಲಿಕ್ಕತ್ತದ. ಆ ಮಾವುತನು ಆ ರೀತಿ ಅತಿ ಮಧುರವಾಗಿ ಹಾಡ್ತಾ ಇದ್ದಾಗ ಅವನ ಅತಿ ನೂತನವಾದಂಥ ಹಾಡು ಅವಳ ಕಿವಿಗೆ ಒಂದೇ ಸಮನೆ ಬೀಳ್ತಾನೇ ಇತ್ತು. ಅಂತೆಸೈ ಪಾಡುತ್ತೀರಿ ಅಂದ್ರೆ ಒಂದೇ ಸಮನೆ ಹಾಡ್ತಾ ಇದ್ದ. ತದ್ ಅಂತೀಪನ, ನೋಡ್ರಿ, ಈ ರೀತಿಯ ಅತಿ ನೂತನ ಗೀತೆ, ಅತಿ ನೂತನವಾದ ಹಾಡು ಅವಳ ಕಿವಿಯ ಮೇಲೆ ಒಂದೇ ಸಮನೆ ಬೀಳಲಿಕ್ಕೆ ಪ್ರಾರಂಭ ಮಾಡಿತ್ತು. ಅದು ಆ ಅಮೃತಮತಿಯ ಮನಸ್ಸನ್ನ ಕದಡಿಸಿ ಬಿಟ್ಟದ. ಅವಳ ಮನಸ್ಸು ಕದಡಿ ಹೋಗ್ಯದ. ವಿಕಲ ಸ್ವಾಂತೆಗೆ ಅವಳ ಮನಸ್ಸು ವಿಕಲಾಂಗವಾಗಿದೆ. ಯಾವುದಕ್ಕಾಗಿ? ನೋಡುವ ಕೂಡುವ ಚಿಂತೆ ಕಡಲ್ವರಿದುದಂದು ಬೆಳಗಪ್ಪೆನೆಗಂ. ನೋಡ್ರಿ, ಯಾವಾಗ ಬೆಳಗಾಗ್ತದೆ, ಯಾವಾಗ ನಾನವನನ್ನ ನೋಡ್ತೀನಿ, ಯಾವಾಗ ನಾನವನನ್ನು ಕೂಡ್ತೀನಿ ಎನ್ನುವ ಚಿಂತೆ ಕಡಲಿನ ರೀತಿಯಲ್ಲಿ ಉಕ್ಕಿ ಹರಿಲಿಕತ್ತದ. ನೋಡ್ರಿ, ಆ ವ್ಯಕ್ತಿಯನ್ನ ನೋಡ್ಲಿಕ್ಕೆ ಬರೀ ಅವನ ಇಂಪಾದ ಸರ, ಇಂಪಾದ ಸರ, ಇಂಪಾದ ಧ್ವನಿ ಅವಳನ್ನ ಯಾವ ರೀತಿ ಮನಮೋಹಿತಗೊಳ್ಳುವಂತೆ ಮಾಡಿದೆ. ನೋಡ್ರಿ, ಆತನನ್ನ ನೋಡಿಲ್ಲ ಆಕೆ.
ಬರೀ ಇಂಪಾದ ಧ್ವನಿಗೆನೆ ತನ್ನ ಮನಸ್ಸನ್ನೇ ತಾನು ಪಸಾಯದಾನಂಗೊಟ್ಟಳ್. ಅವನನ್ನ ನೋಡುವ, ಅವನನ್ನ ಕೂಡುವ ಚಿಂತೆ ಅವಳನ್ನ ಕಾಡ್ಲಿಕ್ಕೆ ಪ್ರಾರಂಭವಾಗಿದೆ. ನೋಡ್ರಿ, ಅವಳಿಗೆ ಕಣ್ಣು ತೆರೆದಾಗಲೇನೆ ಬೆಳಕಾದಂಗಾಗಿದೆ. ಅವಳಿಗೆ ಕಣ್ಣಲ್ಲಿಯೇ ಬೆಳಕಾಯಿತು. ಕವಿ ಹೇಳ್ತಾನೆ ಬನ, ಕಣ್ಣಲ್ಲಿಯೇ ಬೆಳಕಾಗ್ಯದ ಅಂದ್ರೆ ಅವಳು ಕಣ್ಣು ತೆಗೆದಾಳ, ಬೆಳಕಾಗ್ಯದ. ಆದರೆ ಬೆಳಕಿನ್ನೂ ಆಗಿಲ್ಲ. ಯಾವಾಗ ಬೆಳಕಾಗ್ತದೆ ಅಂತ ಕಾಯ್ಲಿಕತ್ತಾಳ. ಬೆಳಕಾಗುವುದೇ ತಡ. ಮುಂದಿನ ಪದ್ಯದಲ್ಲಿ ಆಕೆ ಏನ್ ಮಾಡ್ಲಿಕತ್ತಾಳ ಅನ್ನೋದನ್ನು ಹೇಳಲಿಕತ್ತಾನೆ ಇಲ್ಲಿ ಲೇಖಕ. ಮನದಣ್ಣಳಪ್ಪ ಕೆಳದಿಗೆ ಮನಂ ಮುಂದಿಟ್ಟು. ನೋಡ್ರಿ, ಬೆಳಕಾಗುವುದಟ್ಟ ಕಾಯ್ತಾ ಇದ್ಲು. ಯಾರು? ಈ ಅಮೃತಮತಿ. ಮನದಣ್ಣಳಪ್ಪ ಕೆಳದಿಗೆ ಮನಂ ಮುಂದಿಟ್ಟು ಬಳಿಕ ಕಳಪಿದೋಡ್. ಅವಳ್ ಆತನ ರೂಪಂ ಕಂಡು ಕಂಗಂ ಮನಕ್ಕೆಂ ಉದ್ಗಾರವೆತ್ತು ಬೋಂಕನೆ ಮಗುಳ್ದಳ್. ನೋಡ್ರಿ, ಕವಿ ಹೇಳಲಿಕತ್ತಾನ. ನೋಡ್ರಿ, ಬೆಳಕಾಗುವುದೇ ತಡ. ಅವಳು ತನ್ನ ನೆಚ್ಚಿನ ಮೆಚ್ಚಿನ ಗೆಳತಿಯನ್ನ ಕರೀಲಿಕತ್ತಾಳ. ಮನದಣ್ಣಳಪ್ಪ ಕೆಳದಿಗೆ. ನೋಡ್ರಿ, ತನ್ನ ಅತಿ ಅಚ್ಚುಮೆಚ್ಚಿನ ಗೆಳತಿಯನ್ನ ಕರೆದು ಅವಳಿಗೆ ತನ್ನ ಮನದ ಇಂಗಿತವನ್ನ ವ್ಯಕ್ತಪಡಿಸಲಿಕತ್ತಾಳ. ತನ್ನ ಮನದಿನ ಬಯಕೆಯನ್ನ ಆತನ ಆಕೆಯ ಮುಂದೆ ಪ್ರಸ್ತುತಪಡಿಸಲಿಕತ್ತಾಳ. ನೋಡ್ರಿ, ತಕ್ಷಣ ಅವಳು ಕಳಿಸಿಕೊಟ್ಲಿಕತ್ತಾಳ. ಕಳುಹಿದಳ್ ಆಗಳ್ ಆತನ ರೂಪಂಗಂಡು. ನೋಡ್ರಿ, ಅವಳಿಗೆ ಅವಳು ಕಳುಹಿಸಿಕೊಟ್ಲು. ಒಡತಿಯ ಅಪ್ಪಣೆಯ ಪ್ರಕಾರ ಅವಳು ಮಾವುತನ ಬಳಿಗೆ ಹೋಗ್ಲಿಕತ್ತಾಳ. ಅವನನ್ನ ದೂರದಿಂದನೇ ನೋಡ್ಲಿಕತ್ತಾಳ. ಬರೀ ದೂರದಿಂದ ಕಂಡುದುದೇ ತಡ, ರೂಪಂಗಂಡು ಕಂಗಂ ಮನಕ್ಕೆ ಮನಕ್ಕಂ ಉದ್ಗಾರವೆತ್ತು. ಅವಳಿಗೆ ಆಶ್ಚರ್ಯ ಆಗತ್ತೆ. ನೋಡ್ರಿ, ಒಂದು ರೀತಿಯಲ್ಲಿ ಅವಳಿಗೆ ಶಾಕ್ ಆಗ್ಲಿಕತ್ತದ. ಅವನನ್ನ ದೂರದಿಂದಲೇ ನೋಡುವುದೇ ತಡ, ಅವಳ ಕಣ್ಣಿಗೂ ಮನಸ್ಸಿಗೂ ಓಕರಿಕೆಯಾಗ್ಲಿಕತ್ತದ. ಅವಳಿಗೆ ಅಲ್ಲಿ ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಅವಳಿಗೆ ಅಲ್ಲಿ ನಿಲ್ಲಲಿಕ್ಕೆ ಆಗದೇನೆ ಕೂಡಲೇ ಆಕೆ ಏನ್ ಮಾಡ್ಲಿಕ್ಕತ್ತಾಳೆ? ಬೋಂಕನೆ ಮಗುಳ್ದ. ತಕ್ಷಣನೇ ಒಂದು ಕ್ಷಣ ನಿಲ್ಲಲಿಕ್ಕೆ ಆಗದೆ ಅವಳು ವಾಪಸ್ ಬರ್ಲಿಕ್ಕತ್ತಾಳ. ಹಾಗಾದ್ರೆ ಅವನು ಎಷ್ಟು ಸುಂದರನಿದ್ದ.
ಅನ್ನೋದನ್ನ ನೋಡ್ರಿ, ಕವಿ ಬರೀ ಅವಳನ್ನು ನೋಡಲಿಕ್ಕೆ ಆಗದೇ ಓಡಿ ಬರ್ಲಿಕ್ಕತ್ತಾಳೆ ಈಕೆ. ಮನದಣ್ಣಳಪ್ಪ ಗೆಳದಿಗೆ ಮನಂ ಮುಂದಿಟ್ಟು ಬಳಿಕ ಕಳುಪಿದೋಡ್ ಅವಳ್ ಆತನ ರೂಪಂ ಗಂಡು ಕಣ್ಗಂ ಮನಕ್ಕಂ ಉದ್ಗಾರವೆತ್ತು ಬೋಂಕನೆ ಮೊಗೊಳ್ದಳ್. ನೋಡಿ, ಅವಳನ್ನು ನೋಡ್ಲಿಕ್ಕಾಗದೇನೆ ಅವಳು ಓಡಿ ಬರುವಂತಹದ್ದು. ಅವಳಿಗೆ ಯಾಕೆ ಆಶ್ಚರ್ಯ ಆಗಿತ್ತು? ಅವಳಿಗೆ ಯಾಕೆ ಆಶ್ಚರ್ಯ ಆಗಿತ್ತು ಅಂತಂದ್ರೆ, ಅವನಿಗೆ ಇವಳಿಗೆ ಹೋಲಿಸಿ ಕೂಡ ನೋಡಲಿಕ್ಕೆ ಆಗದ ರೀತಿ ಆತ ಇದ್ದ. ಅಯ್ಯೋ ದೇವರೇ ಅಂದವಳು. ಅಮೃತಮತಿಯತ್ತ ರೂಪಾಧಮ ಅಷ್ಟಾವಂಕನೆತ್ತ ಚಿತ್ರಂ ಅಪಾತ್ರೇ ನರತೆ ನಾರಿ ಎಂಬುದು ಸಮನಿಸಿದುದು ಬೆಂದ ಬೀದಿಗೆ ಕಣ್ಣಿಲ್ಲಕ್ಕುಂ. ಅಯ್ಯೋ ದೇವರೇ ಅಂದವ. ನೋಡ್ರಿ, ಆ ಸೇವಕಿ ಹೇಳಲಿಕ್ಕತ್ತಾಳ, ಅಯ್ಯೋ ದೇವರೇ, ಅಮೃತಮತಿಯಲ್ಲಿ ರೂಪಾಧಮನಾದಂಥ ಅಷ್ಟಾವಂಕನಲ್ಲಿ ಚಿತ್ರಂ ಅಪಾತ್ರೇ ರಮತೇ ನಾರಿ ಅಂತ. ನೋಡ್ರಿ, ಹೆಣ್ಣು ಅಂತಂದ್ರನೇ ಸೌಂದರ್ಯ. ಆಮೇಲೆ ನಾಗಚಂದ್ರ ಒಂದು ಮಾತನ್ನು ಹೇಳ್ತಾನೆ, ಸ್ತ್ರೀ ರೂಪಮೇ ರೂಪಂ ಶೃಂಗಾರ ರಸಮೇ ರಸಂ ಅಂತ ಹೇಳಿ. ಹೆಣ್ಣು ಅಂದ್ರನೇ ಸೌಂದರ್ಯದ ಖನಿ ಅಂತ ಹೇಳ್ತೀವಿ ನಾವು. ಅಂತ ಹೆಣ್ಣು ರೂಪಾಧಮನಾದಂಥ ಅಯೋಗ್ಯನೊಡನೆ ರಮಿಸುತ್ತಾಳೆಯೇ ಎಂಬ ಮಾತು ಸಂಭವಿಸಿದಂಗ ಆಗ್ಯದ. ಸುಟ್ಟ ವಿಧಿಗೆ ಕಣ್ಣು ಇಲ್ಲವೇ? ನೋಡ್ರಿ, ಬೆಂದ ಬೀದಿಗೆ ಕಣ್ಣಿಲ್ಲಕ್ಕುಂ. ನೋಡ್ರಿ, ಈ ಮಾತನ್ನು ಯಾರು ಹೇಳಲಿಕ್ಕತ್ತಾಳೆ? ದಾಸಿ ಹೇಳಲಿಕ್ಕತ್ತಾಳೆ, ಸೇವಕಿ ಹೇಳಲಿಕ್ಕತ್ತಾಳೆ. ಅಯ್ಯೋ ದೇವರೇ, ಅಮೃತಮತಿಯಲ್ಲಿ ರೂಪಾಧಮನಾದಂಥ ಅಷ್ಟಾವಂಕನಲ್ಲಿ ಚಿತ್ರಂ ಅಪಾತ್ರೇ ರಮತೆ ನಾರಿ ಅಂತ. ನೋಡ್ರಿ, ಅಮೃತಮತಿ ಅತ್ಯಂತ ಕುರೂಪಿಯಾದಂಥ ಪುರುಷನೊಡನೆ ಅವಳು ಪ್ರೇಮಿಸುವಂತಹದ್ದು. ಆ ಹೆಂಗಸು ಅಯೋಗ್ಯನೊಡನೆ ರಮಿಸುತ್ತಾಳೆ ಅನ್ನುವ ಮಾತು ಸಂಭವಿಸ್ತಾ ಇದೆ. ಈ ಸುಟ್ಟಂತ ವಿಧಿಗೆ ಕಣ್ಣು ಇಲ್ವೇ ಇಲ್ವೋ ಅಂಥೇಳಿ ಆಕೆ ತನ್ನಷ್ಟಕ್ಕ ತಾನೇ ಮಾತಾಡ್ಕೊಳ್ತಾ ಇದ್ಲು. ಇತ್ತ ಇವಳು ಬಂದು ಏನು ಹೇಳಬೇಕು ಅಂತನ್ನುವ ವಿಚಾರದಲ್ಲಿ ಈಕೆ ಇದ್ರೆ, ತನ್ನ ಗೆಳತಿಯ ಬರುವನ್ನೇ ದಾರಿ ಕಾಯ್ತಾ ಕೂತಿದ್ದಾಳೆ ಅಲ್ಲಿ ಅಮೃತಮತಿ.
ದಾಸಿ ತನ್ನ ಒಡತಿಯ ಕಡೆಗೆ ಬರ್ಲಿಕತ್ತಾಳ, ಅರಸಿಯ ಕಡೆಗೆ ಬರ್ಲಿಕತ್ತಾಳ. ಈ ಅರಸಿಯ ಸಮೀಪಕ್ಕೆ ಬಂದು ಅವಳು ಹೇಳ್ಲಿಕತ್ತಾಳ, ಕಂತುವಿನ ಕೈ ಕೂರಸಿ ಎಂತಿರೇ. ನೋಡ್ರಿ, ನೀನು ಎತ್ತ, ಅವನು ಎತ್ತ. ಕಂತುವಿನ ಕೈ ಕೂರಸಿ ಎಂತಿರೆ ಗರಗರಿಕೆ ಒಡೆದು ಪೊಳೆವಸಿಯಳೆಯೇ ನೀ ನಿಂತಪ್ಪ ಕಾಮದೇವಂಗ ಅಂತೆನ್ ತಾಯಿದರಸಿ ಕೂರ್ತೆಯಂದ್ ಆನರಿಯೇ. ಕಾಮನ ಕೈ ಖಡ್ಗದಂತೆ ಕಂತುವಿನ ಕೈ ಕೂರಸಿ, ಕಂತು ಅಂತಂದ್ರೆ ಇಲ್ಲಿ ಕಾಮದೇವ, ಕೈ ಕೂರಸಿ, ಕೂರಸಿ ಅಂತಂದ್ರೆ ಹರಿತವಾದ ಖಡ್ಗ, ಹಸಿ ಅಂದ್ರೆ ಖಡ್ಗ. ಕಂತುವಿನ ಕೈ ಕೂರಸಿ, ಕಾಮದೇವನ ಕೈಯಲ್ಲಿ ಹೊಳೆಯುವ ಖಡ್ಗದಂತೆ ಅತ್ಯಂತ ಚೆಲುವನ್ನ ಪಡೆದಂತ ತನುಗಾತ್ರಿಯಾದ ನೀನು, ಇಂತಹ ನೀನು, ನಿನ್ನನ್ನು ನೀನು ಕಂಪೇರ್ ಮಾಡ್ಕೋ ಒಂದು ರೌಂಡ್ ಅಂತ ಹೇಳ್ತಾಳು. ಕಂತುವಿನ ಕೈ ಕೂರಸಿ ಎಂತಿರೆ ಗರಗರಿಕೆ ಒಡೆದು ಪೊಳ ವಸಿಯಳೆ ನೀ ನಿಂತಿಪ್ಪ, ನೀನು ಈ ರೀತಿ ಇದ್ದೀಯ, ನೀ ನಿಂತಿಪ್ಪ ಕಾಮದೇವಂಗ್ ಅಂತೆನ್ ತಾಯಿದರಸಿ ಕೂರ್ತೆಂದರಿಯ. ಇಂಥವಳು ನೀನು, ಕಾಮನ ಕೈ ಖಡ್ಗದಂತೆ ಅತ್ಯಂತ ಚೆಲುವೆಯನ್ನ ಸೌಂದರ್ಯವನ್ನ ಹೊಂದಿದಂತ ನೀನು ಎತ್ತ ಈ ಬಗೆಯ ಕಾಮದ ದೇವನನ್ನ ಅದು ಹೇಗೆ ತಾನೇ ಶೋಧ ಮಾಡಿದೆ, ಹೇಗೆ ಒಲಿದೆ, ನನಗೆ ಇದಾವುದೂ ಗೊತ್ತಾಗ್ತಾ ಇಲ್ವಲ್ಲ. ನೋಡ್ರಿ, ಅತ್ಯಂತ ನೋವಿನಿಂದ ಅವಳು ವ್ಯಂಗ್ಯವಾಗಿ ಈ ಮಾತನ್ನ ಹೇಳಲಿಕತ್ತಾಳ. ಆದ್ರೆ ಇವಳ ವ್ಯಂಗ್ಯ ಮಾತು, ಇವಳ ವ್ಯಂಗ್ಯ ನುಡಿ ಅವಳಿಗೆ ತಿಳಿಯದೇ ಹೋಗಿದೆ, ಅವಳಿಗೆ ಗೊತ್ತಾಗುವುದೇ ಇಲ್ಲ. ಅವಳು ಇದನ್ನ ವಿಪರೀತಾರ್ಥದಲ್ಲಿ ಅರ್ಥೈಸ್ಕೊಳ್ಳಿಕತ್ತ. ಅವಳು ಅವನನ್ನ ನೋಡುವ ಆತುರ ಇನ್ನಷ್ಟು ಗಾಢವಾಗಲಿಕತ್ತದ. ತಕ್ಷಣ ಆಕೆ ಮತ್ತೆ ಪ್ರಶ್ನಿಸುವಂತಹದ್ದು, ಈ ದೊರೆಯನೆಂದು ತೋರಲ್ ಮೇದಿನಿಯೋಳ್ ಲಾತನಲ್ಲದಿಲ್ಲೆನೆ. ಸೇವಕಿ ಇನ್ನು ಮುಂದುವರಿಸಿದ್ಲು, ಈ ದೊರೆಯನ್ ನೆಂದು ತೋರಲ್ ಮೇದನಿಯೋಳ್ ಆತನಲ್ಲದಿಲ್ಲೆನೆ. ನೋಡ್ರಿ, ಈ ಭೂಮಂಡಲದಲ್ಲಿ ನೀನು ಯಾರನ್ನ ಪ್ರೀತಿಸ್ತಾ ಇದ್ದೀಯಲ್ಲ, ಆತ ಯಾವ ರೀತಿ ಇದ್ದಾನೆ ಅಂತೇಳಿ ತೋರಿಸಬೇಕು ಅಂತಂದ್ರೆ, ಈ ಜಗತ್ತಿನಲ್ಲಿ ಅವನಂತೆ ಬೇರೆ ಯಾರೂ ಇರುವುದಕ್ಕೆ ಸಾಧ್ಯವಿಲ್ಲ. ಇದು ಗೆಳತಿಯ ಕೊಂಕು ಮಾತು. ಈ ಗೆಳತಿಯ ಕೊಂಕು ಮಾತು ನಾವು ಒಂದೊಂದು ಸಾರಿ ಅಂತ ಭಾಳ ಸುಂದರದಾನ, ಭಾಳ ಚಂದದಾನ, ಭಾಳ ಶಾನೆ. ನೋಡ್ರಿ, ಇಲ್ಲಿ ವ್ಯಂಗ್ಯವಾದಂಥ ಮಾತುಗಳಿರ್ತವೆ. ಒಂದು ಅತಿ ಸುಂದರ ಅಂತ ಅರ್ಥ, ಇನ್ನೊಂದು ಅಸಿ ದಡ್ಡ ಅಂತನ ಅರ್ಥ. ಆ ರೀತಿ ಇಲ್ಲಿ ಆ ಸೇವಕಿ ಅವಳಿಗೆ ಹೇಳಲಿಕತ್ತಾಳೆ. ಈ ದೊರೆಯನ್ ಎಂದು ತೋರಲ್, ನಿನ್ನ ರಾಜಕುಮಾರ, ನಿನ್ನ ಮನ್ಮಥ ಹೆಂಗದಾನಪ್ಪ ಅಂತಂದ್ರ, ಈ ಮೇದನಿಯೋಳು, ಈ ಭೂಮಂಡಲದಲ್ಲಿ ಮೇದನಿ ಅಂತಂದ್ರೆ ಭೂಮಿಯಲ್ಲಿ, ಈ ಮೇದನಿಯೋಳ್ ಆತಂಗ್ ಅಲ್ಲದಿಲ್ಲೇನೆ, ಈ ಭೂಮಿಯೊಳಗನ ಅವನನ್ನ ಯಾರಿಗರೆ ಹೋಲಿಸಿ ಹೇಳಬೇಕು ಅಂತಂದ್ರೆ ಹೋಲಿಸಲಿಕ್ಕೆ ಆಗದ ರೀತಿಯಲ್ಲಿ ಆತ ಇದ್ದಾನೆ. ವ್ಯಂಗ್ಯವಾಗಿ ಆಕೆ ಅವನಿಗೆ ಹೇಳಲಿಕತ್ತಾಳ. ಆದ್ರೆ ಇಲ್ಲಿ ಅಮೃತಮತಿಯ ಕುತೂಹಲ ಮತ್ತಷ್ಟು ಕೆರಳಲಿಕತ್ತದ. ಪೇಳ್ ಪೇಳ್ ಕಾಲದನಂತಿರೇ, ಕಾದಲನಂತಿರೇ. ನೋಡ್ರಿ, ಹೇಳು ಹೇಳು, ನನ್ನ ಕಾದಲನು ಅಷ್ಟು ಸುಂದರನೇ. ಕಾದಲ ಅಂತಂದ್ರೆ ಪ್ರಿಯತಮ. ಪೇಳ್ ಪೇಳ್ ಕಾದಲನಂತಿರೇ, ಚಲ್ವನೇ, ಅತಿ ಸುಂದರನೇ. ದುದವಿ ನೀ ನೆನ್ನ ಕೊಂದೆಂದೆಡೆ ಪೇಳ್ದಳ್. ಎಲೆ ದೂತಿ, ಬೇಗನೆ ಹೇಳು, ಹೇಳದೆ ನೀನು ನನ್ನನ್ನ ಕೊಲ್ಲುತ್ತೀಯಲ್ಲ, ತ್ವರೆ ಮಾಡು, ಹೇಳ, ಚೆನ್ನಾಗಿ ವರ್ಣಿಸು, ಇನ್ನಷ್ಟು ಹೇಳು, ಇನ್ನಷ್ಟು ಹೇಳು, ಎಷ್ಟು ಚಂದದಾನ, ಯಾವ ರೀತಿ ಅದಾನ, ಹೇಳು ಹೇಳು ಅಂತ ಹೇಳಿ ಈ ಅಮೃತಮತಿ ಸೇವಕಿಗೆ ದುಂಬಾಲವನ್ನು ಬೀಳುವಂಥದ್ದು. ಅವ ಎಷ್ಟು ಚಂದ ಇದ್ದ, ಎಷ್ಟು ಸುಂದರನಿದ್ದಾನೆ ಎನ್ನುವುದನ್ನ ಆಕೆ ಮುಂದಿನ ಪದ್ಯದಲ್ಲಿ ಹೇಳಲಿಕತ್ತ. ನೋಡ್ರಿ, ಎಷ್ಟು ಸುಂದರ ಇದ್ದ. ಪರಿದಲೆ ಕುಳಿಮಸಲ್ ಅಳಿಗಣ್ ವರೆವಾಯ್ ಹಪ್ಪಳಿಕೆ ಮೂಗು ಮುರುಟಿದ ಕಿವಿ ಬಿಬ್ಬಿರಿವಲ್ ಕುಸಿಗೊರಳ್ ಇಳಿರ್ದೆರ್ದೆ ಪೊರಂಟು ಬೆನ್ ಬಾತಬಸಿರ್ ಅಡಂಗಿದ ಜಗನಂ. ನೋಡ್ರಿ, ಹೆಂಗ ಇದ್ದ ಆತ ಅನ್ನೋದನ್ನ ಆಕೆ ಮುಂದಿನ ಪದ್ಯದಲ್ಲಿ ಹೇಳಲಿಕತ್ತಾಳ. ಪಳಿದಲೆ, ಪಳಿದಲೆ ಅಂತಂದ್ರೆ ಅವನ ತಲೆಯಲ್ಲಿಯ ಕೂದಲುಗಳು ಅಲ್ಲಲ್ಲಿ ಕಿತ್ತು ಹೋಗಿವೆ. ಪಳಿದಲೆ.
ಹಣೆ ಹೊಂಡ ಬಿದ್ದಿದೆ. ಕುಳಿ ನೊಸಲ್, ಕುಳಿ ನೊಸಲ್ ಅಂತಂದ್ರೆ, ನೊಸಲ್ ಅಂತಂದ್ರೆ ಹಣೆ, ಹಣೆ ಹೊಂಡದಂತಿದೆ. ಅಳಿಗಣ್, ಕಣ್ಣು ಕೊಳತು ಹೋಗ್ಯಾವ. ಒರೆವಾಯ್, ಬಾಯಿಯಿಂದ ಜೊಲ್ಲು ಒಂದೇ ಸಮನೆ ಸುರಿಲಿಕತ್ತದ. ಕಣ್ಣು ಕೊಳತು ಹೋಗ್ಯಾವ, ಬಾಯಿಯ ಜೊಲ್ಲು ಸುರಿಸುತ್ತಲೇ ಇದೆ. ಹಪ್ಪಳಿಕೆ ಮೂಗು, ಚಪ್ಪಟೆಯಾದ ಮೂಗು. ಮುರುಟಿದ ಕಿವಿ. ಬೆರಿವಾವಲ್, ಬೆರಿವಲ್ ಅಂದ್ರೆ ಬೆರಿದಂತ ಹಲ್ಲುಗಳು, ಅಂದ್ರೆ ಅಲ್ಲೊಂದು ಇಲ್ಲೊಂದು ಹಲ್ಲುಗಳು ಮಾತ್ರ ಇವೆ, ಜೋಡಿ ಜೋಡಿಯಾಗಿ ಇಲ್ಲವೇ ಇಲ್ಲ. ಕುಸಿಗೊರಳ್, ಕೊರಳನ್ನ ಗುದ್ದಿ ಕುಣಿಸಿದ ರೀತಿಯಲ್ಲಿ ಇದೆ. ಇಳಿದೆರ್ದೆ, ಅವನ ಎದೆ ಒಳಗ ಸೇರಿಕೊಂಡಿದೆ. ಇಳಿದೆರ್ದೆ, ಒಳನುಗ್ಗಿದೆ. ಬೆನ್ನು ಹೊರಗೆ ಬಾಚಿಕೊಂಡಿದೆ. ಇಳಿದೆರ್ದೆ ಪೊರಂಟು ಬೆನ್. ಬಾತ ಬಸಿರ್ ಅಂದ್ರೆ ಅವನ ಹೊಟ್ಟೆ ಬಾತುಕೊಂಡಿದೆ. ಅಡಂಗಿದ ಜಗನ, ಅವನ ಜಗನ ಏನಿದೆಯೋ ಅದು ಇಲ್ಲವೇನೋ ಎನ್ನುವ ರೀತಿಯಲ್ಲಿ ಅಡಗಿ ಹೋಗಿದೆ. ಇಂಥ ಸುಂದರಾಂಗನನ್ನ ಅಮೃತಮತಿ, ಅದು ಭೂಮಂಡಲದ ಅತಿ ಸುಂದರಿ, ಪ್ರೇಮಿಸುತ್ತಿದ್ದಾಳೆ. ಹಾಗಾದ್ರೆ ಅವಳ ಈ ಪ್ರೇಮ, ಈ ರೀತಿಯ ಪ್ರೇಮ ಯಾಕೆ ಹುಟ್ಟಿತು? ಆ ಪ್ರೇಮ ಮುಂದುವರಿಯಿತೋ? ಆ ಪ್ರೇಮದ ಕಟ್ಟೆ ಒಡೆದು ಮತ್ತೆ ತನ್ನ ಪತಿಯನ್ನ ಸೇರಿದಳೋ ಎನ್ನುವುದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಸ್ನೇಹಿತರೆ. ನಮಸ್ಕಾರ.